ಬೆಂಗಳೂರಲ್ಲಿ ಒಂದೇ ಮಳೆಗೆ ಭಾರಿ ಅವಾಂತರವೇ ಸೃಷ್ಟಿಯಾಗಿದೆ. ಮಳೆಗೆ ಮರ ಬಿದ್ದು 3 ವರ್ಷದ ಬಾಲಕಿ ದುರ್ಮರಣಕ್ಕೀಡಾಗಿದ್ದಾಳೆ. ಇನ್ನೆಷ್ಟು ಜೀವಗಳು ಮರ ಬಿದ್ದು ಬಲಿಯಾಗಬೇಕಾಗಾದ್ರೆ ಅಮಾಯಕ ಜೀವಗಳನ್ನ ಬಲಿ ಪಡಿತಾ ಇದೆ ಪಾಲಿಕೆ. ಸಾಲು ಸಾಲು ದುರಂತಗಳಾದ್ರೂ ಸಹ BBMP ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಕಣ್ಣಿ ಕಂಡ್ರೂ ಸಹ ಕಾಣದಂತೆ ಇರುವಂತಹ ಅರಣ್ಯ ಘಟಕ. 3 ವರ್ಷದ ಕಂದಮ್ಮ ಮರ ಬಿದ್ದು ನಿನ್ನೆ ತಾನೇ ಮೃತಪಟ್ಟಿದೆ. ಸಾಕಷ್ಟು ಮರಗಳು ಬೀಳೋ ಸ್ಥಿತಿಯಲ್ಲಿದ್ದಾವೆ, ಅದನ್ನ ತಕ್ಷಣದಲ್ಲಿ ತೆರವು ಮಾಡುವಂತಹ ಕೆಲಸ ಮಾಡಬೇಕು. ಆದ್ರೆ BBMP ಅದನ್ನ ಮಾಡ್ತಾ ಇಲ್ಲ. ಇವ್ರ ನಿರ್ಲಕ್ಷ್ಯದಿಂದಾಗಿ ಅಮಾಯಕರ ಜೀವ ಹೋಗ್ತಾ ಇದೆ. ಇಷ್ಟಾದ್ರೂ ಸಹ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ BBMP. ಮರ ಅವಾಂತರಕ್ಕೆ ಅಸಲಿ ಕಾರಣ ಏನ್ ಗೊತ್ತಾ? ಮರ ಕೊಂಬೆ ತೆರವು ಮಾಡಬೇಕಾಗಿತ್ತು ಅರಣ್ಯ ಘಟಕ. ಗುತ್ತಿಗೆದಾರರಿಗೆ ಬಿಲ್ ಕ್ಲಿಯರ್ ಮಾಡದಿದ್ದಕ್ಕೆ ಅವಾಂತರ ಶುರುವಾಗಿದೆ. ಮರ ಕೊಂಬೆ ತೆಗೆದಿದ್ದಕ್ಕೆ ಸಾಲು ಸಾಲು ದುರಂತ ಆಗ್ತಾ ಇದೆ. ಮರ ತೆರವು ಮಾಡಲು ಟೆಂಡರ್ ಕರೆಯಲಾಗಿತ್ತು ಅರಣ್ಯ ಘಟಕದಿಂದ. ಗುತ್ತಿಗೆದಾರರಿಗೆ ಬಿಲ್ ಕ್ಲಿಯರ್ ಮಾಡಿಲ್ಲ ಅರಣ್ಯ ವಿಭಾಗ. ಹೀಗಾಗಿ ಗುತ್ತಿಗೆದಾರರು ಸಹ ಮರಗಳು ಹಾಗೆ ಕೊಂಬೆಗಳನ್ನ ತೆರವು ಮಾಡ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಪತ್ರ ಕೂಡ ಬರೆದಿದ್ದಾರೆ ಗುತ್ತಿಗೆದಾರರು. ಅರಣ್ಯ ವಲಯದ ಹಲವು ಗುತ್ತಿಗೆದಾರರಿಗೆ ಬಿಲ್ ಬಾಕಿ ಉಳಿಸ್ಕೊಂಡಿದ್ದಾರೆ. ಡೇಂಜರ್ ಸ್ಥಿತಿಯಲ್ಲಿದ್ದಾವೆ ಸಾಕಷ್ಟು ಮರಗಳು, ಅವುಗಳನ್ನ ತೆರವು ಕಾರ್ಯ ಮಾಡಬೇಕಾಗತ್ತೆ. ಆದ್ರೆ ಬಿಲ್ ಬಾಕಿ ಇರೋದ್ರಿಂದಾಗಿ ಸ್ಥಗಿತ ಆಗಿದೆ ತೆರವು ಕಾರ್ಯ. ಇದರಿಂದ ಎಫೆಕ್ಟ್ ಆಗ್ತಾ ಇರೋದು ಜನಸಾಮಾನ್ಯರಿಗೆ. 3 ವರ್ಷದ ಬಾಲಕಿ ದುರ್ಮರಣಕ್ಕೀಡಾಗಿದ್ದಾಳೆ. ಇನ್ನೆಷ್ಟು ಜೀವಗಳು ಮರ ಬಿದ್ದು ಬಲಿಯಾಗಬೇಕಾಗಾದ್ರೆ ಅಮಾಯಕ ಜೀವಗಳನ್ನ ಬಲಿ ಪಡಿತಾ ಇದೆ ಪಾಲಿಕೆ. ಸಾಲು ಸಾಲು ದುರಂತಗಳಾದ್ರೂ ಸಹ BBMP ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಕಣ್ಣಿ ಕಂಡ್ರೂ ಸಹ ಕಾಣದಂತೆ ಇರುವಂತಹ ಅರಣ್ಯ ಘಟಕ. 3 ವರ್ಷದ ಕಂದಮ್ಮ ಮರ ಬಿದ್ದು ನಿನ್ನೆ ತಾನೇ ಮೃತಪಟ್ಟಿದೆ. ಸಾಕಷ್ಟು ಮರಗಳು ಬೀಳೋ ಸ್ಥಿತಿಯಲ್ಲಿದ್ದಾವೆ, ಅದನ್ನ ತಕ್ಷಣದಲ್ಲಿ ತೆರವು ಮಾಡುವಂತಹ ಕೆಲಸ ಮಾಡಬೇಕು. ಆದ್ರೆ BBMP ಅದನ್ನ ಮಾಡ್ತಾ ಇಲ್ಲ. ಇವ್ರ ನಿರ್ಲಕ್ಷ್ಯದಿಂದಾಗಿ ಅಮಾಯಕರ ಜೀವ ಹೋಗ್ತಾ ಇದೆ. ಇಷ್ಟಾದ್ರೂ ಸಹ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ BBMP. ಮರ ಅವಾಂತರಕ್ಕೆ ಅಸಲಿ ಕಾರಣ ಏನ್ ಗೊತ್ತಾ? ಮರ ಕೊಂಬೆ ತೆರವು ಮಾಡಬೇಕಾಗಿತ್ತು ಅರಣ್ಯ ಘಟಕ. ಗುತ್ತಿಗೆದಾರರಿಗೆ ಬಿಲ್ ಕ್ಲಿಯರ್ ಮಾಡದಿದ್ದಕ್ಕೆ ಅವಾಂತರ ಶುರುವಾಗಿದೆ. ಮರ ಕೊಂಬೆ ತೆಗೆದಿದ್ದಕ್ಕೆ ಸಾಲು ಸಾಲು ದುರಂತ ಆಗ್ತಾ ಇದೆ. ಮರ ತೆರವು ಮಾಡಲು ಟೆಂಡರ್ ಕರೆಯಲಾಗಿತ್ತು ಅರಣ್ಯ ಘಟಕದಿಂದ. ಗುತ್ತಿಗೆದಾರರಿಗೆ ಬಿಲ್ ಕ್ಲಿಯರ್ ಮಾಡಿಲ್ಲ ಅರಣ್ಯ ವಿಭಾಗ. ಹೀಗಾಗಿ ಗುತ್ತಿಗೆದಾರರು ಸಹ ಮರಗಳು ಹಾಗೆ ಕೊಂಬೆಗಳನ್ನ ತೆರವು ಮಾಡ್ತಾ ಇಲ್ಲ. ಡಿಸಿಎಂ ಡಿಕೆಶಿ ಪತ್ರ ಕೂಡ ಬರೆದಿದ್ದಾರೆ ಗುತ್ತಿಗೆದಾರರು. ಅರಣ್ಯ ವಲಯದ ಹಲವು ಗುತ್ತಿಗೆದಾರರಿಗೆ ಬಿಲ್ ಬಾಕಿ ಉಳಿಸ್ಕೊಂಡಿದ್ದಾರೆ. ಡೇಂಜರ್ ಸ್ಥಿತಿಯಲ್ಲಿದ್ದಾವೆ ಸಾಕಷ್ಟು ಮರಗಳು, ಅವುಗಳನ್ನ ತೆರವು ಕಾರ್ಯ ಮಾಡಬೇಕಾಗತ್ತೆ. ಆದ್ರೆ ಬಿಲ್ ಬಾಕಿ ಇರೋದ್ರಿಂದಾಗಿ ಸ್ಥಗಿತ ಆಗಿದೆ ತೆರವು ಕಾರ್ಯ. ಇದರಿಂದ ಎಫೆಕ್ಟ್ ಆಗ್ತಾ ಇರೋದು ಜನಸಾಮಾನ್ಯರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.